ಕನ್ನಡ ನಾಡು ನುಡಿ ನೆಲ ಜಲ ರಕ್ಷಣೆಗಾಗಿ ದುಡಿಯುತ್ತಿರುವ ಸಂಘಟನೆಗಳ ಕಾರ್ಯ ಶ್ಲಾಘನೀಯ ಅಂತ ಕರವೆ ತಾಲೂಕು ಅಧ್ಯಕ್ಷ ಮುನಿರಾಜು ಹೇಳಿದರು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಎಂಆರ್ ಲೋಕೇಶ್ ಸೂಚನೆ ಮೇರೆಗೆ ಕರವೇ ತಾಲೂಕು ನಗರ ಯುವ ಹಾಗೂ ಮಹಿಳಾ ಘಟಕದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ ನಂತರ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು ನಾಡಿನ ನೆಲ ಜಲ ನಾಡು ನುಡಿಯ ವಿಷಯಕ್ಕೆ ಧಕ್ಕೆ ಬಂದಾಗ ಹೋರಾಟ ಮಾಡಲು ಸದಾ ಮುಂಚೂಣಿಯಲ್ಲಿರುವ ಕನ್ನಡ ಪರ ಸಂಘಟನೆಗಳನ್ನ ಪ್ರೋತ್ಸಾಹಿಸುವ ಕೆಲಸ ಆಗ್ಬೇಕಿದೆ ಪರಭಾಷೆಯವರಿಂದ ನಮ್ಮನೆಲ ಜಲ ಭಾಷೆಯ ಮೇಲೆ ನಡೆಯುತ್ತಿರುವ ದಬ್ಬಾಳಿಕೆ ತಡೆಗಟ್ಟಬೇಕಾದ್ರೆ ಯುವಕರು ಹೆಚ್ಚೆಚ್ಚು ಸಂಘಟಿತರಾಗಬೇಕು ಅಂದ್ರು ಈ ಒಂದು ಸಂದರ್ಭದಲ್ಲಿ ಕರ್ವೆ ತಾಲೂಕು ನಗರ ಯುವ ಹಾಗೂ ಮಹಿಳಾ ಘಟಕದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು ತಾಲೂಕು ಘಟಕ ತಾಲೂಕು ಅಧ್ಯಕ್ಷರಾಗಿ ಮುನಿರಾಜ್ ಕಾರ್ಯದರ್ಶಿಯಾಗಿ ಮುರಳಿ ಮಣಿ ಸಂಚಾಲಕರಾಗಿ ಶಶಿಕುಮಾರ್ ರಾಜೇಶ್ ಪ್ರಧಾನ ಸಂಚಾಲಕರಾಗಿ ಜನ್ ಕೃಷ್ಣಪ್ಪ ಉಪಾಧ್ಯಕ್ಷರಾಗಿ ಆಸಿಫ್ ಗಿರೀಶ್ ಸಂಘಟನಾ ಕಾರ್ಯದರ್ಶಿಯಾಗಿ ದೇವರಾಜ್ ಖಜಾಂಚಿಯಾಗಿ ಸುಹೇಲ್ ಸಹ ಕಾರ್ಯದರ್ಶಿಯಾಗಿ ಮುರಳಿ ಸಂಘಟನಾ ಕಾರ್ಯದರ್ಶಿಯಾಗಿ ಚಿಕನ್ ಅಪ್ಸರ್ ಆಯ್ಕೆಯಾಗಿದ್ದಾರೆ ನಗರ ಘಟಕ ನಗರ ಘಟಕದ ಅಧ್ಯಕ್ಷರಾಗಿ ಶ್ರೀಕಾಂತ್ ಉಪಾಧ್ಯಕ್ಷರಾಗಿ ಎನ್ ಗಿರೀಶ್ ಕುಮಾರ್ ಸಾದಿಕ್ ಸಂಘಟನಾ ಕಾರ್ಯದರ್ಶಿಯಾಗಿ ಶ್ರೀರಾಮ್ ಸಾಮಾಜಿಕ ಜಾಲತಾಣ ಸಂಚಾಲಕರಾಗಿ ಕೆ ಮಂಜುನಾಥ್ ಮಾಧ್ಯಮ ಸಲಹೆಗಾರರಾಗಿ ಅರುಣ್ ಕುಮಾರ್ ಕೆಕಜಾಂಚಿ ನೌಶಾದ್ ಕಾರ್ಯದರ್ಶಿಯಾಗಿ ಮುಜಾಯಿದ್ ಸಂಚಾಲಕರಾಗಿ ಸದ್ದಾಂ ಆಯ್ಕೆಯಾಗಿದ್ದಾರೆ ಇನ್ನು ಯುವ ಘಟಕ ಯುವ ಘಟಕದ ಅಧ್ಯಕ್ಷರಾಗಿ ನಂದತೇಜ ಉಪಾಧ್ಯಕ್ಷರಾಗಿ ರಕ್ಷಿತ್ ಕಾರ್ಯದರ್ಶಿಯಾಗಿ ಶಿವಕುಮಾರ್ ಸಹ ಕಾರ್ಯದರ್ಶಿಯಾಗಿ ಮನು ಸಂಘಟನಾ ಕಾರ್ಯದರ್ಶಿಯಾಗಿ ಶ್ರೀನಾಥ್ ನಾಯ್ಕ್ ಕಾರ್ಯದರ್ಶಿಯಾಗಿ ಪ್ರಸನ್ನ ಆಯ್ಕೆಯಾಗಿದ್ದಾರೆ ಮಹಿಳಾ ಘಟಕ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಮಧುಲತಾ ಉಪಾಧ್ಯಕ್ಷರಾಗಿ ಲಕ್ಷ್ಮೀ ಕಾರ್ಯದರ್ಶಿಯಾಗಿ ನಸೀಮಾ ಸಹಕಾರ್ಯದರ್ಶಿಯಾಗಿ ಮಂಜಮ್ಮ ಸಂಚಾಲಕರಾಗಿ ಮೀನಾಕ್ಷಿ ವರದಿ ಆಯ್ಕೆಯಾಗಿರುತ್ತಾರೆ ಒಂದು ಆದೇಶದಂತೆ ಎರಡು ತಿಂಗಳಿವೆ ನನ್ನ ಆಯ್ಕೆ ಮಾಡಿದ್ದಾರೆ ಅದೇ ರೀತಿಯಾಗಿ ಜಿಲ್ಲಾಧ್ಯಕ್ಷರು ಒಂದು ಆದೇಶ ಕೊಟ್ಟು ಶೀಘ್ರವಾಗಿ ನಗರ ಘಟಕ ತಾಲೂಕು ಘಟಕ ಎಲ್ಲ ನಾವು ಪ್ರಕಟಣೆ ಮಾಡಬೇಕಂತ ಆದ್ದರಿಂದ ಈ ದಿನ ಶಿಡ್ಲಿಘಟ್ಟ ತಾಲೂಕಿನ ನಗರ ಘಟಕ ಅಧ್ಯಕ್ಷರಾಗಿ ಶ್ರೀನಾಥ ಆಯ್ಕೆ ಮಾಡ್ಕೊಂಡಿದ್ದೀವಿ ಅದೇ ರೀತಿಯಾಗಿ ಯುವ ಘಟಕದ ಅಧ್ಯಕ್ಷರಾಗಿ ನಂದನ್ ತೇಜ್ ಸಫಲೆಯವ್ರನ್ನ ಆಯ್ಕೆ ಮಾಡಿಕೊಂಡಿದ್ದೀನಿ ನನಗೆ ಈ ಅಧ್ಯಕ್ಷರಾದಂಥ ಅವಕಾಶ ಬರೋದಕ್ಕೆ ಮುಖ್ಯ ಕಾರಣಗಳು ದಿವಂಗತ ಬಿಟ್ಟೆ ಶಿವಣ್ಣಪ್ಪನವರ ಆಶೀರ್ವಾದ ದಾಳಿ ನಾಗರಾಜ್ ಅವರ ಆಶೀರ್ವಾದ ಅದೇ ರೀತಿಯಾಗಿ ನಮ್ಮ ನಾಗ ನರಸಿಂಹಣ್ಣ ಸಾರ್ ಸಾಕ್ರಮಣ್ಣ ಇವರೆಲ್ಲ ಆಶೀರ್ವಾದದಿಂದ ಹಾಗೂ ರವಿಯವರು ತುಂಬ ಶ್ರಮಪಟ್ಟು ನನ್ನ ಒಂದು ಏನು ನನ್ನ ಸಂಘಟನೆಯನ್ನು ಗುರುತಿಸಿ ಈ ದಿನ ನನಗೆ ಈ ಅವಕಾಶ ಮಾಡಿಕೊಟ್ಟಿದ್ದಾರೆ ಅವರಿಗೆ ಯಾವುದೇ ತರ ಧಕ್ಕೆ ಬರದಂಗೆ ಈ ತಾಲೂಕಿನ ಎಲ್ಲ ನಾಡು ನುಡಿ ಜಲಗೋಸ್ಕರ ನಾನು ಶ್ರದ್ಧಾ ಭಕ್ತಿಯಿಂದ ದುಡಿತೀನಿ ಅಂತ ಈ ಮೂಲಕ ತಮಗೆ ತಿಳಿಸೋದಕ್ಕೆ ಹೆಚ್ಚಾಗಿ ಎಲ್ಲ ಸಮಾನರ ಮನಸ್ಕರ ವೇದಿಕೆ ವತಿಯಿಂದ ಇಪ್ಪತ್ತನೇ ತಾರೀಕು ಕನ್ನಡ ರಾಜ್ಯತ್ಸವನ್ನ ಹಮ್ಮಿಕೊಂಡಿದ್ದಾರೆ ಅವ್ರಿಗೂ ಕೂಡ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಗಣದಿಂದ ಬೆಂಬಲವನ್ನು ಕೂಡ ಗೊತ್ತಾ ಇದ್ದೀನಿ ಮೇ ಏನಂತ ಕಾರಣ ಸನ್ಮಾನಸ್ರೀ ನಾರಾಯಣಗೌಡರು ನಾಮಪತ್ರದ ವಿಚಾರವಾಗಿ ಸಿರಮನೆ ಸೇರಿದಾಗ ಎಲ್ಲರೂ ಒಗ್ಗೂಡಿ ಬಂದು ನಮಗೆ ಬೆಂಬಲ ಕೊಟ್ಟು ದಂಡಾಧಿಕಾರಿ ತಾಲೂಕು ದಂಡಾಧಿಕಾರಿಗಳಿಗೆ ಮಂಡಿ ಕೊಟ್ಟು ರಾಜ್ಯಪಾಲರಿಗೆ ತರಿಸಿದಾಗ ಎಲ್ಲರೂ ಒಗ್ಗೂಡಿ ನಮಗೆ ಬೆಂಬಲ ಕೊಟ್ಟು ಆದ್ರಿಂದ ಅದನ್ನು ಸ್ಮರಿಸ್ಕೊಳ್ತಾ ಇದನ್ನು ನಾವು ಕೂಡ ಅವ್ರಿಗೆ ಬೆಂಬಲವಾಗಿದ್ದು ಕನ್ನಡ ಮಾಡೋದಕ್ಕೆ ಪ್ರೋತ್ಸಾಹ ಕೊಡ್ತೀವಿ ನಮಸ್ಕಾರ